ಯಾವ ಪತ್ರ ನನಗಂತೂ ಗೊತ್ತಿಲ್ಲಪ್ಪ.
ಸರ್, ಏನ್ ಅಜೆಂಡಾ ಏನು ಸರ್ ಅಂದ್ರೆ?
ನನಗೆ ನನಗೆ ಯಾವ ಪತ್ರನೂ ಬಂದಿಲ್ಲ. ನನಗೆ ಯಾವ ಪತ್ರ ಹೇಳ, ಯಾವ ACC ಪತ್ರ ಬರ್ದಿದ್ದನ್ನ ಯಾರ ಸೃಷ್ಟಿ ಮಾಡಿರ್ಬೋದು, ಏನೋ ಮಾಡಿರ್ಬೋದು, ನನಗೆ ಯಾವ್ದು ಗೊತ್ತಿಲ್ಲ.
AICC ಅಧ್ಯಕ್ಷರು ಬರ್ದು ಅಂತ ರಿಲೀಸ್
ನನ್ನ ಹತ್ರ ಯಾವ ಪತ್ರದ ಬಗ್ಗೆ ಯಾರು ಚರ್ಚೆ ಮಾಡಿಲ್ಲ.
ಸರ್, ಚಲುವರಾಯಸ್ವಾಮಿ ಅವರು ಬಂದಷ್ಟೇ ವೇಗವಾಗಿ ವಾಪಸ್ ಹೋದ್ರು. ಚಲುವರಾಯಸ್ವಾಮಿ ಅವರು ಬಂದಷ್ಟೇ ವೇಗವಾಗಿ ವಾಪಸ್ ಹೋದ್ರು, ಸಭೆಯಲ್ಲಿ ಇರಲಿಲ್ಲ.
11 ಗಂಟೆಗೆ ಅಂತಿತ್ತು. ಪಾಪ ಅವರ ಸಭೆಯಲ್ಲಿ ಅವರು ಒಂದು ಕ್ಷೇತ್ರದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಪೂರ್ವಭಾವಿ ಸಮ್ಮೇಳನ ಇದೆ ಅಲ್ಲಿ.
ಅವ್ರದ್ದು ನಾಲ್ಕೈದು ಕಾರ್ಯಕ್ರಮ ಇದೆ.
ಅದಕ್ಕೆ ಅವ್ರು ಇಷ್ಟೊತ್ತು ಇದ್ದು ಫಸ್ಟ್ ಅವರೇ ಭಾಷಣ ಮಾಡ್ಬಿಟ್ಟು ಹೋದ್ರು. ಹಾಸನದವ್ರು ಭಾಷಣ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಭಾಷಣ ಮಾಡ್ಬಿಟ್ಟು ಅವ್ರು ಏನೇನು ಅವ್ರು ಪೂರ್ವಭಾವಿ ಏನೇನು ಮಾಡಿದ್ದಾರೆ ಮಾಡ್ಬಿಟ್ಟು ಹೋಗಿದ್ದಾರೆ.
ಸರ್, ಬಸವಣ್ಣನವರ
ಏನ್ ಪ್ರಯತ್ನ ಪಡಕ್ ಹೋಗ್ಬಿಡಿ. ತಾವು ಏನೇ ಮಾಡಿ ಯಾವ
ಬಸವಣ್ಣಂದ ಏನೋ ಕೇಳ್ತಾರೆ.
ನಾವೇನ್ ಪ್ರಯತ್ನ ಪಟ್ಟಿಲ್ಲ ಸರ್, ನಿಮ್ಮವರೇ ಪ್ರಯತ್ನ ಪಟ್ಟರು ಸರ್ ನಮ್ಮನ್ನ
ಬಸವಣ್ಣಂದ ಏನ್ ಕೇಳಿದ್ರೆ?
ಆಯ್ತು basavanna ಏನು
ಹೋಗೋಕೆ.
ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ yatnal ಅವರು ಮಾತಾಡಿದ್ದು ಬಹಳ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ನೋಡಿಯಪ್ಪ, ಕಾಂಗ್ರೆಸ್ ಪಕ್ಷದ ಚಿಂತನೆ ಬಸವಣ್ಣವರ ಚಿಂತನೆ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮೊದಲನೇ ಬಾರಿಗೆ ಅಧಿಕಾರ ತೆಗೆದುಕೊಂಡಾಗ ಬಸವಣ್ಣವರ ಜನ್ಮದಿನನೇ ಆಯ್ಕೆ ಮಾಡಿ ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡರು. ನಮ್ಮ ಸಂವಿಧಾನದ ಮೂಲ ಶಕ್ತಿನೇ ಬಸವಣ್ಣವರ ತತ್ವ. ಸರ್ವರಿಗೂ ಸಮಬಾಳು ಸಮಪಾಳು ಎನ್ನುವ ಮಾತು ಅದು ಬಸವಣ್ಣವರು. ಅಂತ ಬಸವಣ್ಣವರಿಗೆ yatnal ಅವರು ಉಚ್ಚ ಅವಮಾನವನ್ನ ಮಾಡಿದ್ದಾರೆ. ಅವ್ರಿಗೆ ಮೆಂಟಲ್ ಹಾಸ್ಪಿಟಲ್ ಸೇರಿಸಬೇಕು ಅಂತ ಹೇಳಿ ಈಗಾಗಲೇ ಅನೇಕ ಸ್ವಾಮೀಜಿಗಳು ಎಲ್ಲ ಮಾತಾಡಿದ್ದಾರೆ. ನಾನು ಆ ಮುತ್ತುರತ್ನ ಬಿಜೆಪಿಯ ಮುತ್ತು ರತ್ನವನ್ನು ಬಿಜೆಪಿಯವರೇ ಇಟ್ಕೊಂಡಿದ್ರು. ಅವ್ರಿಗೇನು ಮಾಡಬಾರ್ದು, ನಾನು ಮನವಿ ಮಾಡ್ತಾ ಇದ್ದೀನಿ, ಅವ್ರು ಹಂಗೆ ಇಟ್ಕೊಂಡಿದ್ರು. ಅವರು ಬಸವಣ್ಣವರ ವ್ಯಕ್ತಿಗೆ ಮಸಿ ಪಡ್ತಾ ಇರೋದು yatnal ಅಲ್ಲ, ಇಡೀ ಬಿಜೆಪಿ ಪಕ್ಷನೇ ಬಸವಣ್ಣವರ ವ್ಯಕ್ತಿತ್ವಕ್ಕೆ ಮಸಿ ಬಳಿತಾ ಇದ್ದಾರೆ. ಸ್ವಾಮೀಜಿಯವರು ಕೂಡ ಅನೇಕರು ಮಾತಾಡಿದ್ದಾರೆ, ಅವ್ರಿಗೊಂದು ಶರಣು. ಮಾತಾಡದೆ ಹೋದವ್ರಿಗೆ ಅವ್ರು ಬಿಟ್ಟಿದ್ದು. ಸೊ ಬಿಜೆಪಿಲಿ ಏನ್ ಗುಂಪಿದೆಯೋ ಏನ್ ಮಾಡ್ಕೊಳ್ತಾರೋ ಅದು ಅವ್ರ ಆಂತರಿಕವಾದಂತ ವಿಚಾರ. ನಾವು ಯಾವತ್ತೂ ಅದಕ್ಕೆ ಭಾಗಿಯಾಗಲಿಕ್ಕೆ ನಾವು ಹೋಗುದಿಲ್ಲ.